Hi guys, welcome back to my channel. ಇವತ್ತು ನಾನು ರಾಯರುದು ಒಂದು ಮುಖ್ಯವಾದ ವಿಷಯನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಆ್ಯಕ್ಚುಲಿ ಎಲ್ಲರೂ ಅಂದ್ಕೊಂಡೇ ಅನ್ಕೋತೀರ, ರಾಯರು ನಮ್ಮ ಕನಸಲ್ಲಿ ಬರಬೇಕು ಅಥವಾ ಏನಾದ್ರು ಒಂದು ಸೂಚನೆ ಕೊಡಬೇಕು, ನಾವು ಅಂದ್ಕೊಂಡಿರ್ತೀವಿ ಏನಾದರೂ ಒಂದು ಇದಾಗುತ್ತೋ ಇಲ್ವೋ, ನೀವೇ ದಾರಿ ತೋರಿಸ್ಬೇಕಪ್ಪ ಹಿಂಗೆ ಏನು ಅಂತ ಅಂದ್ಬಿಟ್ಟು ಅಂತೆಲ್ಲ ಯೋಚನೆ ಮಾಡಿರ್ತೀವಿ. ಆದ್ರೂ ಅಷ್ಟು ಸುಲಭವಾಗಿ ರಾಯರು ಯಾರ ಕನಸಲ್ಲೇ ಆಗಲಿ ಯಾರ ಸೂಚನೆಗೂ ಆಗಲಿ ಬರೋದಿಲ್ಲ. ಅದಂತೂ ಎಲ್ರಿಗೂ ಗೊತ್ತಿರೋ ಅಂಥ ಸತ್ಯನೇ ಅಂತ ಹೇಳ್ಬೋದು. ಯಾವುದೇ ಒಂದು ಕಾರ್ಯ ಅಥವಾ ಏನೇ ಒಂದು ಕೆಲಸ ನಿಮ್ಗೆ ಆಗಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ಈಡೇರಬೇಕು ಅಂತ ಅಂದ್ಕೊಂಡಿದ್ರೆ ಅದು ನಿಮಗೆ ಸರಿನಾ ತಪ್ಪಾ ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ಲ. ಅದಕ್ಕೆ ಏನು ಮಾಡಿ ಅಂತ ಅಂದರೆ, ಮಂತ್ರಾಕ್ಷತೆ ಇರುತ್ತಲ್ಲ, ಮಂತ್ರಾಕ್ಷನ ತಗೊಂಡು ರಾಯರ ಮುಂದೆ ಕೈಯನ್ನು ಜೋಡಿಸಿ ಮುಗ್ದು ಮಂತ್ರಾಕ್ಷತೆಯಲ್ಲಿ ರಾಯರ ಫೋಟೋಗೆ ಮುಡಿಸ್ಬಿಟ್ಟು ಅದನ್ನ ನೀವು ಬಾಯಿಗೆ ತಲೆಗೆ ಹಾಕ್ಕೊಂಡು ಮತ್ತು ಆವತ್ತಿನ ದಿನ ನೀವು ಕೆಳಗಡೆ ಮಲ್ಕೋಬೇಕು. ಚಾಪೆ ಹಾಸ್ಕೊಂಡು ತಲೆ ದಿಂಬು ಹಾಕ್ಕೊಂಡು, ಅಂದರೆ ದಿಂಬು ಹಾಕೋಬಾರ್ದು ಅಂತಾರೆ, ಅಂದರೆ ರೂಢಿ ಆದರೆ ಹಾಕೊಳ್ಳೇಬೇಕು ಅನಿಸೇ ಅನಿಸುತ್ತೆ. ನೀವು ಅದರಿಂದ ಕೆಳಗಡೆ ಮಲ್ಕೋಬೇಕು, ಹಾಸಿಗೆ ಮೇಲೆ ಮಲಗಬಾರ್ದು. ಅದನ್ನ ಹಾಕ್ಕೊಂಡು ನೀವು ಮಲ್ಕೊಳ್ಳಿ ರಾಯರು ಜಪ ಮಾಡಿಕೊಂಡು. ಇದು ಸತ್ಯನ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ರಾಯರು ಕನಸಲ್ಲಿ ಬಂದು ಸೂಚನೆನ ಕೊಟ್ಟೇ ಕೊಡ್ತಾರೆ. ನೀವು ಅಂದರೆ ನೀವು ದೃಢ ಸಂಕಲ್ಪ ಮಾಡಿಕೊಂಡು ಇದಾಗುತ್ತಾ ಏನು, ನೀವು ನಮಗೆ ಈ ಥರ ಕನಸಲ್ಲಿ ಬಂದು ನೀವು ಅದನ್ನು ಆಗುತ್ತಾ ಇಲ್ವಾ ಅಂತ ನೀವು ತೋರಿಸ್ಕೊಟ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ನೀವು ಮಲ್ಕೊಂಡ್ರಿ ಅಂತ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನಿಮಗೆ ಗೊತ್ತಾಗುತ್ತೆ. ಅಂದರೆ ರಾಯರು ಅಂದರೆ ರಾಯರನ್ನೇ ಕಾಣಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ರಾಯರ ಸ್ವರೂಪವಾದ ಮಂತ್ರಾಕ್ಷತೆ ಇರ್ಬೋದು, ತುಳಸಿ ದಳ ಇರ್ಬೋದು, ಮಲ್ಲಿಗೆ ಗಿಡ ಇರ್ಬೋದು, ಆ ಥರ ಏನಾದ್ರು ಒಂದು ಒಳ್ಳೆ ಸೂಚನೆ ನಿಮಗೆ ಕಾಣಿಸೇ ಕಾಣಿಸುತ್ತೆ. ನೀವು ಅಂದ್ಕೊಂಡಿರೋದಾಗುತ್ತೆ, ಇಲ್ಲ ನಿಮ್ಮ ಕೆಲಸ ಕಾರ್ಯಗಳು ಆದಷ್ಟು ಬೇಗ ನೆರವೇರುತ್ತೆ ಅಂತಂದರೆ ನಿಮ್ಗೆ ಆನ್ the time ನಿಮ್ಗೆ ಗೊತ್ತಾಗಬೇಕು. ಇಲ್ಲಾಂದರೆ ನೀವು ರಾಯರ ಹತ್ರ ಹೂವು ಕೇಳ್ತೀರಾ, ಸಮ್ಟೈಮ್ಸ್ ಹೂವು ಕೊಡುತ್ತೋ ಇಲ್ವೋ, ಇಲ್ಲ ಅಂದರೆ ಕೊಡಲಿಲ್ಲ ಅಂತಂದರೆ ಏನಕ್ಕೆ ಕೊಡಲಿಲ್ಲ, ಅದೆಲ್ಲ ಮನಸ್ಸಲ್ಲಿ ತಳಮಳ, ಒಂಥರ ಅನುಮಾನ, ಹಿಂಗೋ ಏನೋ ಅಂತ ಅಂತ ಭಯ ಆಗೇ ಆಗುತ್ತೆ ನಮ್ಗಳಿಗಾದ್ರೂ ಅಷ್ಟೇನೆ. ಅದಕ್ಕೆ ಇದನ್ನ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಗುರುವಾರದೊತ್ತು ಸ್ನಾನ ಮಾಡಿ ಮಾಮೂಲಿ ಶುದ್ಧ ಬಟ್ಟೆನ ಹಾಕಿ ನೀವು ಪೂಜೆ ಎಲ್ಲ ಮಾಡಿರ್ತೀರ. ಗುರುವಾರ ಎಲ್ಲ ಪೂಜೆ ಮಾಡಿ ನೈಟು ಮಲ್ಕೋಬೇಕಾದ್ರೆ ಮತ್ತೆ ರಾಯರನ್ನ ನೆನೆಸ್ಕೊಂಡು ಮಂತ್ರಾಕ್ಷತೆನ ಮನೇಲಿಲ್ಲ ಅಂದರೆ ಮಠಕ್ಕೆ ಹೋಗಿ ನೀವು ತೊಗೊಂಡು ಬಂದು ಇಟ್ಕೊಂಡು ರಾಯರ ಫೋಟೋ ಹತ್ರ ಮುಟ್ಟಿಸಿ ನೀವು ಆಮೇಲೆ ಹಾಕ್ಕೊಂಡು ನೀವು ಮಲ್ಕೊಳ್ಳಿ. ಅದು ನಿಮಗೆ ಗೊತ್ತಾಗುತ್ತೆ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಈ ವ್ಲಾಗ್ನ ಮಾಡ್ತಾ ಇರೋವಂಥದ್ದು. ಇನ್ನು ಈ ಥರದ ಇನ್ನೂ ಎಷ್ಟೊಂದು ಮಾಹಿತಿಗಳು ನಿಮಗೆ ಬೇಕು ರಾಯರ ಬಗ್ಗೆ ಅಂದರೆ, ನಾನು ಇದೆಲ್ಲೋ ಓದ್ಕೊಂಡೇ ಆಗಲಿ ಇಲ್ಲ ಯಾರೋ ಹೇಳಿದ್ದನ್ನ ಕೇಳ್ಕೊಂಡು ಬಂದು ನಾನು ನಿಮ್ಮ ಹತ್ರ ಮಾತಾಡ್ತಾಯಿಲ್ಲ. ಇದು ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಆಗಿರೋಂಥ ಅನುಭವದ ಮಾತು, ಅದರಿಂದ ನಾನು ನಿಮಗೆ ಶೇರ್ ಮಾಡ್ತಾ ಇರೋ ಅಂಥದ್ದು. ಈ ಥರದ್ದೆಲ್ಲ ನಿಮ್ಗೆ ಏನಾದರೂ ಇನ್ನೂ ಏನಾದರೂ ರಾಯರ ಬಗ್ಗೆ ಬೇಕು ಇನ್ಫಾರ್ಮೇಷನ್ನು ವಿಷಯಗಳು ಅಂತಂದರೆ ಕಮೆಂಟ್ ಮಾಡಿ. ನಾನು ಆದಷ್ಟು ರಾಯರ ಬಗ್ಗೆ ಹೊಸ ಹೊಸ ವಿಷಯಗಳನ್ನ ನಿಮಗೆ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ ಯಾವಾಗ್ಲೂ.
ಇದಷ್ಟೇ ಅಲ್ಲದೆ ಇವಾಗ ರಾಯರಿಗೆ ನಾವು ಗಂಧನೇ ಇಟ್ಟು ನಾವು ಪೂಜೆನ ಮಾಡಬೇಕು. ಯಾವುದೇ ಕಾರಣಕ್ಕೂ ಕುಂಕುಮ ಆಗಲಿ ಅಥವಾ ವಿಭೂತಿ ಇಡ್ತೀವಲ್ಲ ನಾವು ಮಾಮೂಲಿ ದೇವ್ರ ಫೋಟೋಗಳಿಗೆಲ್ಲ, ಅದೆಲ್ಲ ಹಚ್ಬಾರ್ದು ಅಂತಲೂ ಹೇಳ್ತಾರೆ. ನೀವು ರಾಯರಿಗೆ ಗಂಧನ ಇಟ್ಟು ನೀವು ಆಮೇಲೆ ಅದೇ ಗಂಧನ ನೀವು ಹಣೆಗೆ ಸ್ವಲ್ಪ ಇಟ್ಕೊಂಡು ನೀವು ಪೂಜೆ ಮಾಡಿ, ಅದರಿಂದನೂ ಒಳ್ಳೆಯದಾಗುತ್ತೆ. ಮತ್ತು ಇದಷ್ಟೇ ಅಲ್ಲದೆ ನೀವು rayaru ಮಠಕ್ಕೆ ಹೋಗಿ ರಾಯರ ದರ್ಶನ ಪಡ್ಕೊಂಡು ರಾಯರಿಗೆ ನಿಮ್ಮ ಕೈಲಾದರೆ ನಿಮ್ಮ ಕೈಲಾಗಿರೋಂಥ ಸೇವೆಗಳನ್ನ ನೀವು ಮಾಡ್ಬೋದು. ಇಲ್ಲಾಂದರೆ ತುಪ್ಪದ ದೀಪನ ಹಚ್ಬಿಟ್ಟು ನೀವು ಬಂದ್ರೂ ಕೂಡ ನಿಮಗೆ ಒಳ್ಳೆಯ ಫಲ ಅಂತೂ ಸಿಕ್ಕೇ ಸಿಗುತ್ತೆ. ಇದಿಷ್ಟು ನನ್ನ ರಾಯರ ಬಗೆಗಿನ ಒಂದು ಹೊಸ ವಿಷಯ ಅಂತಲೇ ಹೇಳ್ಬೋದು. ಇಂಪಾರ್ಟೆಂಟ್ ಆಗಿರೋಂಥ ವಿಷಯನ ನಾನು ನಿಮ್ಮ ಹತ್ರ ಎಲ್ಲ ಹಂಚ್ಕೊಂಡಿದ್ದೀನಿ. I hope ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಒಂದ್ಸರಿ ಎಕ್ಸ್ಪೀರಿಯೆನ್ಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. Thank you for watching.